ಕರ್ನಾಟಕ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಾನು ಪ್ರಯತ್ನ ವಿಫಲಾದರು ಪ್ರಾರ್ಥನೆ ಟ್ವೀಟ್ ಮಾಡಿದ್ದೇನೆ ನೀವೆಲ್ಲ ವಿವಿಧ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದೀವಿ ನನ್ನ ಕಾವೇರಿ ಆರ್ತಿ ನನ್ನ ಪ್ರಾರ್ಥನೆಗೆ ನ್ಯಾಯಾಲಯದಿಂದ ಆ ಕಾವೇರಿಗೆ ಸುಂದರ ಕೇಳಿಯವರು ಒಂದು ಹೊಸ ರೂಪ ಬಸ್ ಅವನು ಸುಂದರ ಕೇಳಿ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಕೋರ್ಟ್ ಹೇಳಿದೆ ಇದು ನೀವೇ ತೀರ್ಪುಕೊಳ್ಳಬೇಕಾದಂತಹ ತೀರ್ಮಾನ ಟೆಕ್ನಿಕಲ್ ಯೋಜನೆಯಲ್ಲಿ ನೀವೇ ತೀರ್ಮಾನ ಮಾಡಬೇಕು ಅಂತ ಹೇಳಿ ಈಗ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅದಕ್ಕೆ ನಾನು ಈ ಶುಭ ವರ್ಷ ನಮ್ಮ ಕಾವೇರಿ ಆಪ್ತಿಗೆ ನಮಗೆ ಫಲ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ನಿಮಗೆ ಟ್ವೀಟ್ ಮಾಡ್ತೀನಿ ಅದನ್ನು ಬೇರೆ ರೀತಿ ನೀವು ವ್ಯಾಖ್ಯಾನ ಮಾಡೋದು ಅರ್ಥ ಇಲ್ಲ ಅದು ಚಿಂತೆ ಇಲ್ಲ ಹಳ್ಳಿ ರೈತರ ಸುಗ್ಗಿ ಅವರ ಬದುಕು ಯಾವಾಗಲೂ ಕೂಡ ತುಂಬುವುದು ಸ್ವಲ್ಪ ಬದುಕು ಅಂತ ಹೇಳಿ ಪರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದ್ರಿ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರೆಲ್ಲೇಟಿ ಮಾಡಬೇಕಾದ್ರೂಟಿ ಮಾಡ್ಬೇಕಂತ ಪ್ರೋಟೋಕಾಲ್ ಇದೆ ನಾವು ಮಾಡಲೇಬೇಕು

ಸರ್ ರಾಹುಲ್ ಗಾಂಧಿ ಭೇಟಿ ಬಳಿಕ ನಿಮ್ಮ ಬೆಂಬಲಿರುವ ಒಂದಷ್ಟು ಖುಷಿ ಆಗಿದ್ದಾರೆ ಸರ್ ಅದಕ್ಕಾಗಿ ಏನ್ ಸಂದೇಶ ಕೊಟ್ರಿ ಅನ್ನೋ ಒಂದು ಚರ್ಚೆಗಳು ಕೂಡ ಶುರುವಾಗಿದೆ ರಾಹುಲ್ ಗಾಂಧಿ ಭೇಟಿ ಬರ್ತಾ ಯಾರು ಹೇಳಿತ್ತು ನನಗೆ ಅರ್ಥ ಪಕ್ಷದ ವಿರೋಧ ಪಕ್ಷದ ನಾಯಕರುಗಳನ್ನ ಭೇಟಿ ಮಾಡೋಂಥದ್ದು ಪಕ್ಷದ ಅಧ್ಯಕ್ಷ ಭೇಟಿ ಮಾಡೋದ್ ಮಾತಾಡೋದು ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಚರ್ಚೆ ಮಾಡೋದು ತಮ್ಮ ಹಿತೈಷಿಗಳು ಬೆಂಬಲಿಗರ ಬೈಕೆಯನ್ನ ರಾಹುಲ್ ಗಾಂಧಿ ಅವ್ರ ಮುಂದೆ ಇಡ್ತೀರಾ ಸರ್ ನೀವು ನಿಮ್ದು ಬರ್ ಬೈಕೇನು